Hi friends, welcome to my Amma channel. Friends, ನಾನಿವತ್ತು ಸ್ಪೆಷಲ್ ಆಗಿ ಬಾಳೆಹಣ್ಣಿನ ದೋಸೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡುವುದಂತ ನೋಡುವ ಬನ್ನಿ. ಒಂದು 3 ಗ್ಲಾಸ್ ಅಕ್ಕಿಯನ್ನು 6 ಗಂಟೆಗಳ ಕಾಲ ನೆನೆಸಿ ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ರುಬ್ಬಿಟ್ಟುಕೊಂಡು ಒಂದು ಪ್ಲೇಟ್ ಮುಚ್ಚಿಡಿ. ನಂತರ ಒಂದು 20 ಬಾಳೆಹಣ್ಣು ತೆಗೆದುಕೊಂಡು ಅದರ ಸಿಪ್ಪೆಯನ್ನು ತೆಗೆದು, ಅದನ್ನು ಸಿಪ್ಪೆ ತೆಗೆದಾದ ಮೇಲೆ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ಏಕೆಂದರೆ ಅದನ್ನು ಮತ್ತೆ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ನೋಡಿ, ಹೀಗೆ ಕಟ್ ಮಾಡಿಕೊಂಡಿರಬೇಕು. ಇದನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಬೇಕು. ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಸಾಕು. ಇದನ್ನು ಈಗ ರುಬ್ಬುವ. ಇವಾಗ ನೋಡಿ, ರೆಡಿಯಾಗಿದೆ. ಇದು ನಿನ್ನೆ ನೈಟು ರುಬ್ಬಿಟ್ಟುಕೊಂಡಿದ್ದ ಅಕ್ಕಿ ನೋಡಿ, ಇದು ಮೇಲೆ ಬಂದಿದೆ ಅಲ್ವಾ ನೀರು. ಇದನ್ನು ನಾವು ಬೇರೆ ಬೌಲಿಗೆ ಹಾಕಿಡುವ, ಮತ್ತೆ ಬೇಕಾಗ್ತದೆ, ಸೈಡಲ್ಲಿ ಇಡಬೇಕು. ನೋಡಿ, ಹೀಗೆ ಬರೀ ಅಕ್ಕಿಯನ್ನಷ್ಟೇ ನಾನು ನಿನ್ನೆ ರುಬ್ಬಿಟ್ಟುಕೊಂಡಿದ್ದು. ಇದಕ್ಕೆ ಇವಾಗ ಬಾಳೆಹಣ್ಣು ರುಬ್ಬಿಟ್ಟುಕೊಂಡಿದ್ದನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಬೇಕು. ಉಪ್ಪು ಹಾಕಿ ಆದ ಮೇಲೆ ಇವಾಗ ಇದನ್ನು ಒಮ್ಮೆ ಮಿಕ್ಸ್ ಮಾಡಿಕೊಳ್ಬೇಕು. ಮಿಕ್ಸ್ ಆಗಬೇಕು ಅಕ್ಕಿ ಹಿಟ್ಟು ಮತ್ತು ಬಾಳೆಹಣ್ಣು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ಮಿಕ್ಸ್ ಮಾಡಬೇಕು. ಇದು ನೀರು ನಾವು ಆಗ ಅಕ್ಕಿದ್ದು ತೆಗೆದಿಟ್ಟ ನೀರೇ, ಬೇರೆ ನೀರು ಹಾಕಬೇಡಿ, ಆ ನೀರನ್ನೇ ಯೂಸ್ ಮಾಡ್ಕೊಳ್ಬೋದು. ನೋಡಿ, ತುಂಬ ನೀರು ಕೂಡ ಆಗಬಾರ್ದು, ಹೀಗೆ ಬರಬೇಕು ಹಿಟ್ಟು. ಗ್ಯಾಸ್ ಸ್ಟವ್ ಮೇಲೆ ಒಂದು ಹಂಚಿಟ್ಟು ನೋಡಿ, ಹಂಚು ಖಾಲಿ ಆದ ಮೇಲೆ ಎಣ್ಣೆ ಸವರಿ ಅದಕ್ಕೆ ಈ ಹಿಟ್ಟನ್ನು ಹಾಕುವ.
ಹಾಕಿ ಸ್ವಲ್ಪ ಅದನ್ನು ಹೀಗೆ ಮಾಡಿ ಮುಚ್ಚಳ ಮುಚ್ಚಿ. ಈಗ ನೋಡಿ, ದೋಸೆ ಅನ್ನು ಇವಾಗ ನಾವು ಮಗುಚಿ ಹಾಕಬೇಕು ದೋಸೆಯನ್ನು. ನೋಡಿ, ಎಷ್ಟು ಚೆಂದಾಗಿ ಹೇಳ್ತದೆ ನೋಡಿ. ಮಗುಚಿ ಹಾಕಿ ಆದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ತೆಗೀರಿ. ದೋಸೆ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿ, ತುಂಬ ಸುಲಭವಾಗಿ ಮಾಡುವಂತಹ ಬಾಳೆಹಣ್ಣಿನ ದೋಸೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. Thank you.